ನಮಸ್ಕಾರ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾ ಇವತ್ತು ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂದ್ರೆ, ಪೇರಳೆ ಹಣ್ಣಿನಿಂದ ಮಾಡುವಂಥ ಸೂಪರ್ ಆಗಿರೋಂಥ ಟೇಸ್ಟಿಯಾಗಿರೋಂಥ ಚಟ್ನಿ ಮಾಡ್ಕೊಳಕತ್ತೀನಿ ರೀ. ಪೇರಳೆ ಹಣ್ಣಿನ ಚಟ್ನಿ ಮಾಡ್ಕೊಳಕ ಏನೆಲ್ಲ ಬೇಕು ಅಂತ ನೋಡ್ಕೊಂಡು ಬರೋಂಬರ್ರಿ.
ಪೇರುಕಾಯಿ ಅಥವಾ ಪೇರಳೆ ಹಣ್ಣು, ಅದರಿಂದ ಚಟ್ನಿ ಮಾಡ್ಲಿಕ್ಕೆ ಏನೆಲ್ಲ ನೋಡು ಬೇಕಂತಂದ್ರೆ, ನಾನಿಲ್ಲಿ ಒಂದು ಪೇರಳೆ ಹಣ್ಣು ಅಥವಾ ಪೇರುಕಾಯಿ, ನಾವಂತೂ ಪೇರುಕಾಯಿ ಅಂತೀವ್ರಿ ಇದಕ್ಕೆ, ಪೇರುಕಾಯಿ ತೊಗೊಂಡೀನಿ. ಇಲ್ಲಿ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ ರೀ, ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಚಿಕ್ಕ ಸೈಜಿನ ಒಂದು ಟಮಾಟ ಕಟ್ ಮಾಡಿ ಇಟ್ಕೊಂಡಿನಿ. ಎರಡು ಚಿಕ್ಕ ಸೈಜಿನಟ್ಟು ಈರುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸಪ್ಪಿ ಸುಲಿದು ಇಟ್ಕೊಂಡೀನಿ ರೀ. ಇದು ಇವಾಗ ಪೇರಳೆ ಹಣ್ಣು ಕಟ್ ಮಾಡ್ಕೊಳಮ್ರಿ. ನೋಡಿರಿ, ನಾನಿಲ್ಲಿ ಈ ರೀತಿ ಕಟ್ ಮಾಡ್ಕೊಂಡಿನಿ. ಈ ರೀತಿ ಇರ್ಬೇಕು ನೋಡ್ರಿ ಹಣ್ಣು. ಪೂರ್ತಿ ಕಗ್ಗು ಇರಬಾರ್ದು ಮತ್ತು ಪೂರ್ತಿ ಹಣ್ಣು ಇರಬಾರ್ದು. ಈ ಥರ ಪೇರುಕಾಯಿ ಈ ಥರ ಇರ್ಬೇಕು ನೋಡ್ರಿ. ಇದು ನಾನು ಈ ಥರ ಕಟ್ ಮಾಡ್ಕೊಂಡೀನಿ. ಇಲ್ಲಿ ನಾನು ಒಂದೇ ಪೇರುಕಾಯಿ ತೊಗೊಂಡೀನಿ. ಇವಾಗ ನಮಗೆ ಊಟಕ್ಕೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟೇ ತೊಗೊಂಡೀನಿ ರೀ. ಇದು ಬೇಕಿದ್ರೆ ನೀವು ತಕ್ಕೋಬೋದು, ಬೇಡ ಅಂದ್ರೂ ಇಡ್ಬೋದು. ಇದು ನಾನು ಇಟ್ಟೆ. ಇದೇ ರೀತಿ ನಾವು ಒಳಗಡೆ ಇರೋಂಥ ಬೀಜ ಇಟ್ಟೆ ನಾವು ಚಟ್ನಿ ಮಾಡ್ಕೊಂಡೇವು ಅಂದ್ರೆ ಸೂಪರಾಗಿರ್ತದೆ ರೀ. ಇವಾಗ ಇದು ನಾನು ಕಟ್ ಮಾಡ್ಕೋತೀನಿ ರೀ. ಸೈಡಿಗಿರೋದು ನಾನು ಮುಂಚೆನೇ ಸ್ವಲ್ಪ ತೊಳೆದಿಟ್ಟಿದ್ದೆ. ಇದು ನಾನು ಇವಾಗ ಚಿಕ್ಕದಾಗಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕಾಗಿ ಕಟ್ ಮಾಡ್ಕೋತೀನಿ ರೀ. ನೋಡಿರಿ, ನಾನು ಈ ಥರ ಸಣ್ಣಗೆ ಪೇರಳೆ ಹಣ್ಣು ಅಥವಾ ಪೇರುಕಾಯಿ ಕಟ್ ಮಾಡ್ಕೊಂಡೀನಿ. ಈ ಥರ ಪೇರುಕಾಯಿ ಸಣ್ಣಗೆ ಕಟ್ ಮಾಡ್ಕೊಂಡೀನಿ ರೀ. ಇವಾಗ ಏನು ಮಾಡ್ಬೇಕಪ್ಪ ಅಂದ್ರೆ, ನಾವು ಕಟ್ ಮಾಡ್ಕೊಂಡಿರೋಂಥ ಪೇರು ಹಣ್ಣು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕಾಗ್ತದೆ ರೀ. ಇದನ್ನು ಇವಾಗ ಹುರ್ಕೋತೀನಿ. ಇದು ಒಂದೇ ಅಲ್ಲ ರೀ, ಈರುಳ್ಳಿ, ಟೊಮಾಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಪ್ರತಿಯೊಂದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕಾಗ್ತದ. ಹುರ್ಕೊಂಡು ಮಾಡಿದೆ ಅಂದ್ರೆ ಸಖತ್ ಟೇಸ್ಟ್ ಇರ್ತದೆ ರೀ ಇದು. ಇವಾಗ ನಾನು ಫಸ್ಟಿಗೆ ಇದನ್ನು ಹುರ್ಕೋತೀನಿ ರೀ. ನೋಡಿರಿ, ನಾನು ಹಂಚಿಟ್ಕೊಂಡು ಸ್ವಲ್ಪ ಅದು ಕಟ್ ಮಾಡ್ಕೊಂಡಿರುವಂಥ ಪೇರಿಕಾಯಿ ಹಾಕ್ಕೊಂಡಿನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ ರೀ. ಇವಾಗ ಇದನ್ನು ಒಂದು ಸ್ವಲ್ಪ ನೀಟಾಗಿ ಹುರ್ಕೊಂಡು ತೊಗೋತೀನಿ ನೋಡಿರಿ. ಇಷ್ಟು ಹುರ್ಕೊಂಡ್ರೆ ಸಾಕು ನೋಡಿರಿ. ಇಷ್ಟು ಹುರಿದ್ರೆ ಸಾಕು. ಇದನ್ನು ತೆಗೆದು ಪ್ಲೇಟಿಗೆ ತಗೋತೀನಿ ರೀ. ನಾನಿಲ್ಲಿ ಹುರ್ಕೊಂಡಿರುವಂಥ ಪೇರುಕಾಯಿ ಒಂದು ಪ್ಲೇಟಿಗೆ ತಕ್ಕೊಂಡೀನಿ ನೋಡಿರಿ. ಇಲ್ಲಿ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊಂಡಿನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತೀನಿ ರೀ. ಇವಾಗ ನೋಡಿರಿ, ಈರುಳ್ಳಿ ಅದೆಲ್ಲ ಹುರ್ಕೊಳಕತ್ತೀನಿ. ಇವಾಗ ಒಂದು ಎರಡು ಅಷ್ಟು, ಒಂದು ಚಿಟಿಕೆಯಷ್ಟು, ಒಂದು ಸಣ್ಣ ಸೈಜಿನಟ್ಟು ಎರಡು ಚಕ್ಕಿ ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ. ಇದು ಕೂಡ ಇವಾಗ ನೀಟಾಗಿ ಹುರ್ಕೊಂಡು ನಾನು ತೊಗೋತೀನಿ.
ನೋಡಿ, ನಾನು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮಾಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹುರ್ಕೊಂಡು ತೊಗೊಂಡೀನಿ ರೀ. ಇವಾಗ ಅದು ಸ್ವಲ್ಪ ತಣ್ಣಗಾಗಲಿ. ಅದಕ್ಕೆ ನಾ ಏನು ಸೇರಿಸ್ತೀನಪ್ಪ ಅಂದ್ರೆ ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಪುಡಿ ಖಾರ ಸೇರ್ಸಕತ್ತೀನಿ ನೋಡಿ. ನೀವು ಅಂತಿರ್ಬೋದು ಹಸಿಮೆಣ್ಸಿನ್ಕಾಯಿ ಹಾಕಿರಿ ಮತ್ತೆ ಯಾಕೆ ಅಂತ ಅನ್ಬೋದು. ಖಾರ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಡಿಮೆ ಅದಾವೆ ರೀ, ಹಾಗಾಗಿ ನಾ ಪುಡಿ ಖಾರನೂ ಸೇರಿಸ್ಕೊಂಡಿನಿ. ಬೇಕಿದ್ರೆ ಸೇರ್ಸೋದು, ಇಲ್ಲಪ್ಪ ಅಂದ್ರೆ ಇಲ್ಲ. ಸ್ವಲ್ಪ ಖಾರ ಹಾಕರ ರುಚಿ ಆಗ್ತದೆ ರೀ. ಯಾಕಂದ್ರೆ ಇದನ್ನು ಕೂಡ ಸ್ವಲ್ಪ ಸಿಹಿ ಇರ್ತದೆ. ಅದಕ್ಕೆ ಬೆಲ್ಲ ಮತ್ತು ಹಸಿಮೆಣ್ಸಿನ್ಕಾಯಿ, ಅಚ್ಚ ಖಾರದ ಪುಡಿ ಹಾಕ್ಕೊಂಡು ನಾವು ಚಟ್ನಿ ಹರ್ಕೊಂಡಿವಂದ್ರೆ ಸೂಪರಾಗಿ ಬರ್ತದೆ. ಇದು ಇವಾಗ ಸ್ವಲ್ಪ ತಣ್ಣಗಾಲಕ್ಕ ಬಿಡ್ತೀನಿ ರೀ. ಇವಾಗ ಇದು ತಣ್ಣಗಾಗ್ಯದ ರೀ. ಇವಾಗ ಇನ್ನೂ ಒಂದು ಸ್ವಲ್ಪ ಜೀರಿಗೆ ಮಿಕ್ಸ್ ಮಾಡ್ತೀನಿ. ಆಲ್ರೆಡಿ ಒಂದಿಷ್ಟು ನಾನು ಹುರ್ಲಿಕ್ಕೆ ಹಾಕ್ಕೊಂಡಿನಿ. ಇವಾಗ ಜೀರಿಗೆ ಇನ್ನೂ ಸ್ವಲ್ಪ ಹಾಕ್ಕೊಂಡೆ. ಇವಾಗ ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ರೆ, ಒಂದು ಸಣ್ಣ ಒಗ್ಗರಣೆ ಮಾಡ್ಕೊಂಡ್ರೆ ಚಟ್ನಿ ರೆಡಿಯಾಗಿ ಹೋಗ್ತದೆ ನೋಡ್ರಿ. ಇವಾಗ ಇದು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹರ್ಕೊಂಡು ತೊಗೋತೀನಿ ರೀ. ನೋಡಿರಿ, ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಂಡು ಹರ್ಕೊಂಡು ತೊಗೊಂಡು ಬಂದೀನಿ ನುಣ್ಣಗೆ. ಇಷ್ಟು ಹರ್ಕೊಂಡ್ರೆ ಸಾಕು ನೋಡ್ರಿ. ಇದಕ್ಕೆ ಇವಾಗ ಒಗ್ಗರಣೆ ಮಾಡಮ್ರಿ. ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಟ್ಟೀನಿ ರೀ. ಒಂದು ಜರ ಎಣ್ಣೆ ಕೈಯನ ಇದಕ್ಕೆ ಸ್ವಲ್ಪ ಸಾಸ್ವೆ ಹಾಕೋತೀನಿ ರೀ. ಇಲ್ಲಿ ಎಣ್ಣೆ ಕೈಯಾದ್ರಿ ಒಂದು ಸ್ವಲ್ಪ ಸಾಸ್ವೆ ಹಾಕೋತೀನಿ, ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋತೀನಿ ರೀ. ನಾವು ಒಗ್ಗರಣೆ ಒಳಗೂ ಹಾಕ್ಕೋಬೋದು ಅಥವಾ ನಾವು ಹರ್ಕೋತೇವಲ್ರಿ ಅವಾಗ ಕೂಡ ಹಾಕೋಬೋದು. ಒಂದು ಚಿಟ್ಕಿ ಅರಿಶಿಣ, ಉಪ್ಪು ನೋಡಿಕೊಂಡು ಹಾಕೊಳ್ಳೋದು. ಇವಾಗ ಇದಿಷ್ಟು ಮಾಡಿದ್ರೆ ಒಗ್ಗರಣೆ ರೆಡಿ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಸೇರಿಸ್ತೀನಿ ರೀ. ಸ್ವಲ್ಪ ಕರ್ಬೇವಿನ ಸೊಪ್ಪು. ಸಿಂಪಲಾಗಿ ನೋಡಿರಿ ಒಗ್ಗರಣೆ ಮಾಡೋದು. ಇಷ್ಟ ಆದ್ರೆ ಆಯ್ತು ನೋಡಿರಿ. ನಾವು ಅರ್ದಿರೋವಂಥದ್ದು ಇದ್ರೊಳಗೆ ತಂದು ಸೇರಿಸಿ ಬಿಡೋದು. ಅರ್ದಿರೋಂಥ ಪೇರಳೆ ಹಣ್ಣಿನ ಚಟ್ನಿ ತಂದು ಒಗ್ಗರಣೆ ಒಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೇರಿ. ಜಾಸ್ತಿ ಬಿಸಿ ಮಾಡ್ಕೋಬೇಕಂತೇನಿಲ್ಲ. ಮತ್ತು ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡೇವಪ್ಪ ಅಂದ್ರೆ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಊಟದ ಪೂರ್ತಿಯಾಕೆ ಆಗಿತ್ತಂದ್ರೆ ಲೈಟಾಗಿ ಬಿಸಿ ಮಾಡಿಕೊಂಡು ಊಟ ಮಾಡ್ಬೋದು ರೀ. ಸೂಪರಾಗಿ ಬರ್ತದೆ ಇದು. ಅಂಕರ ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕ ಬರ್ತವೆ ನೋಡ್ರಿ. ಬಿಸಿ ಅನ್ನ ಮತ್ತು ದೋಸೆ, ಇಡ್ಲಿ ಪ್ರತಿಯೊಂದಕ್ಕೂ ನಾವು ಬಾಡಿಸ್ಕೊಂಡು ತಿನ್ಬೋದು ರೀ. ಸೂಪರಾಗಿರ್ತದೆ ಇದು. ಇದು ಒಂಚೂರು ಬಿಸಿ ಮಾಡ್ಕೊತೀನಿ ಸ್ವಲ್ಪ ಸ್ವಲ್ಪ ಲೈಟಾಗಿ. ನಾವು ಇವಾಗ ಎಷ್ಟು ಬೇಕು ಅಷ್ಟೇ ನೋಡ್ಕೊಂಡು ಮಾಡ್ಕೊಂಡೀನಿ ರೀ. ಒಂದೇ ಒಂದು ಪೇರುಳಿ ಹಣ್ಣಿನಿಂದ ಸೂಪರ್ ಟೇಸ್ಟ್ ಆಗ್ತದೆ ನೋಡ್ರಿ. ಇದು ಬಿಸಿ ಅನ್ನಕ್ಕೆ ಒಂಚೂರೇ ಚೂರು ತುಪ್ಪ ಹಾಕ್ಕೊಂಡು ತಿಂದ್ರೆ ಸಖತ್ತಾಗಿರ್ತದೆ. ನಾವು ಯಾವಾದಕ್ಕೂ ರೊಟ್ಟಿಗೆ, ಚಪಾತಿಗೆ ಯಾವಾಗ ತಿಂದರೂ ಕೂಡ ಸೂಪರಾಗಿರ್ತದೆ ರೀ. ದೋಸೆಕ್ಕೂ ಕೂಡ ನಾವು ಭಾಳ ತಿಂತೀವಿ. ದೋಸೆದಾಗೂ ಈ ರೀತಿ ಚಟ್ನಿ ಮಾಡ್ಕೋತೀವಿ ರೀ. ಅದ್ರಾಗೂ ಕೂಡ ಸೂಪರಾಗಿರ್ತದೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ನೀರು ದೋಸೆಕಂತೂ ಸೂಪರಾಗಿರ್ತದೆ ನೋಡ್ರಿ ಇದು. ಇದು ಇವಾಗ ರೆಡಿ ಆಯ್ತು ರೀ. ಇವಾಗ ಒಂದು ಸ್ವಲ್ಪ ಉಪ್ಪು ಅದು ನೋಡ್ಕೊಳ್ಳೋದ್ರಿ. ಸ್ವಲ್ಪ ಕಡಿಮೆ ಬಿದ್ದರೆ ಹಾಕ್ಕೊಳ್ಳೋದು, ಇಲ್ಲಪ್ಪ ಅಂದ್ರೆ ಇಲ್ಲ ನೋಡ್ರಿ. ಪೇರಳೆ ಹಣ್ಣಿನಿಂದ ಮಾಡಿರುವಂಥ ಚಟ್ನಿ ರೆಡಿ ಐತೆ ನೋಡ್ರಿ. ಸಿಂಪಲಾಗಿ ಮತ್ತು ಬೇಗನೂ ಮಾಡ್ಕೋಬೋದು, ಸೂಪರ್ ಟೇಸ್ಟ್ ನೋಡ್ರಿ. ಇದು ಇವಾಗ ನಾನು ಒಂದು ಬೌಲಿಗೆ ತಕ್ಕೋತೀನಿ ರೀ. ಆಯ್ತು ರೀ, ಇದು ನಾನು ಇವಾಗ ಗ್ಯಾಸ್ ಬಂದ್ ಮಾಡ್ಕೋತೀನಿ ರೀ.
ರೆಡಿ ಐತಿ ನೋಡ್ರಿ ಪೇರುಕಾಯಿಯಿಂದ ಮಾಡಿರುವಂಥ ಸೂಪರಾಗಿರುವಂಥ ಹಾಗೂ ಟೇಸ್ಟಿಯಾಗಿರುವಂಥ ಚಟ್ನಿ. ಸೂಪರಾಗಿರತ್ತದ್ರಿ ಈ ಚಟ್ನಿ. ತಿಲ್ಲಕ್ಕೆ ಮಾತ್ರ ಭಾರಿ ಅಂದ್ರೆ ಭಾರಿ ರುಚಿ ಇರ್ತದ. ಪ್ರತಿಯೊಂದಕ್ಕೂ ಹೊಂದ್ಕೋತದ. ಚಪಾತಿ, ರೊಟ್ಟಿ, ಅನ್ನ, ದೋಸೆ, ನೀರು ದೋಸೆ, ಇಡ್ಲಿ ಪ್ರತಿಯೊಂದ್ರದಾಗೂ ನಾವು ಪೇರುಕಾಯಿ ಇಂದ ಮಾಡಿರುವಂಥ ಚಟ್ನಿ ತಿನ್ಬೋದು ನೋಡ್ರಿ. ಸಖತ್ ಟೇಸ್ಟಾಗಿರ್ತದ್ರಿ ಇದು. ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಬೇಗನೂ ಆತದ ನೋಡ್ರಿ. ಯಾವಾಗಾದ್ರ ಪಲ್ಯ ಮಾಡೋಕೆ ಬೇಜಾರಾದಾಗ ಮನ್ಯಾಗ ಹಣ್ಣು ಅದಿತ್ತಪ್ಪ ಅಂದ್ರೆ, ಪೇರಳೆ ಹಣ್ಣು ಇತ್ತಂದ್ರೆ ಈ ರೀತಿ ಚಟ್ನಿ ಮಾಡಿದ್ರೆ ಸೂಪರಾಗಿರ್ತದೆ ನೋಡ್ರಿ. ಪೇರಳೆ ಹಣ್ಣಿನಿಂದ ಚಟ್ನಿ ಮಾಡಿದೇವ್ರಿ ನಾವು. ಚಟ್ನಿ ಹೇಗೆ ಬಂತಂತೇಳಿ ಕಮೆಂಟ್ ಮಾಡಿರಿ. ನಾವು ಮಾಡಿರುವಂಥ ಪೇರಳೆ ಹಣ್ಣಿನಿಂದ ಅಥವಾ ಪೇರುಕಾಯಿ ಹಣ್ಣಿನಿಂದ ಮಾಡಿರುವಂಥ ಚಟ್ನಿ ಹೇಗೆ ಬಂತಂತ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಪ್ಲೀಸ್. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. Thank you ರೀ.